ಎಲ್ಲಾರಿಗೂ ನನ್ನ ನಮಸ್ಕಾರಗಳು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಭೀಮ್ ಹೇಳಿ ತಮಗೆಲ್ಲ ಗೊತ್ತೇ ಇದ್ದಂಗೆ ಎರಡು ಸಾವಿರದ ಹದಿನಾಲ್ಕಲ್ಲಿ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾದ ಮೇಲೆ ನಮ್ಮವರು ಒಬ್ಬರು ನಮ್ಮ ರಾಜ್ಯದವರು ಕೇಂದ್ರದಲ್ಲಿ ಮಂತ್ರಿ ಅನಂತ್ ಅನಂತಕುಮಾರ್ ಹೆಗಡೆ ಅವರು ಅವ್ರು ಏನಂದ್ರು ನಾವು ಬಿ ಜೆ ಪಿ ಸರ್ಕಾರ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದರೆ ನೀವು ಅಲ್ಲಿ ಕೂರಾಗ್ತಾ ಇಲ್ಲ ನಾನು ಇಲ್ಲಿ ಮಂತ್ರಿ ಆಗಿ ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಾನು ಇಲ್ಲಿ ನಿಂತಿದ್ದೀನಿ ಹಾಗಾಗಿ ನಮ್ಮ ಕರ್ತವ್ಯ ಧರ್ಮ ತಾನೆ ಜೋರಾಗಿ ಜೈ ಜೈವಿ ಹೇಳೋದು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ವೇದಿಕೆ ಮೇಲೆ ಆಸೀನರ್ವ ನಮ್ಮ ಪಕ್ಷದ ಮುಖಂಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮನೆ ಸಿದ್ದರಾಮಯ್ಯ ಸಾಹೇಬ್ರೆ ಇನ್ನೊಬ್ಬರು ಆತ್ಮೀಯರು ಸಚಿವರಾದಂಥ ಶಣ್ ಪ್ರಕಾಶ್ ಪಾಟೀಲ್ ಅವರೇ ಆತ್ಮೀಯ ಸ್ನೇಹಿತರು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಶಿವರಾಜ್ ತಂಗಡಿ ಅವರೇ ಹಿರಿಯವರು ಆತ್ಮೀಯರು ನನ್ನ ಅಣ್ಣ ಆದಂಥ ಮಾಜಿ ಮಂತ್ರಿಗಳಾದಂಥ ಬಸವರಾಜ್ ರಾಯರೆಡ್ಡಿ ಅವರೇ ಇನ್ನೊಬ್ರು ಆತ್ಮೀಯರು ಮಾಜಿ ಮಂತ್ರಿಗಳಾದಂಥ ಎಚ್ ಎಂ ರೇವಣ್ಣ ಅವರೇ ಆತ್ಮೀಯ ಸ್ನೇಹಿತರು ಶಾಸಕರಾದಂಥ ಅಜಯ್ ಸಿಂಗ್ ಅವರೇ ನನ್ನ ಆತ್ಮೀಯ ಸ್ನೇಹಿತ ತಮ್ಮ ಆದಂಥ ಶಾಸಕ ಆದಂಥ ರಾಘವೇಂದರ್ ಹೆತ್ನಾಲ್ ಅವರೇ ಇನ್ನೊಬ್ಬರು ಆತ್ಮೀಯ ಆದಂಥ ಅಮ ಅಮ್ ಅಮ ಅಂಬರೇ ಅವರೇ ಬೈಯಾಪುರವ್ರೆ ಸಂಗಣ್ಣ ಅವರೇ ಅಮ್ಜಾದ್ ಪಾಟೀಲ್ ಅವರೇ ರಾಜಾ ರಾಜ್ ಅವರೇ ವೇದಿಕೆ ಮೇಲೆ ಆಸೆ ಎಲ್ಲ ಆತ್ಮೀಯ ಸ್ನೇಹಿತರು ಇಲ್ಲಿನಿಂದ ಎಲ್ಲ ಆತ್ಮೀಯರೇ ಇವತ್ತು ದಿನ ಕೊಪ್ಪಳ ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವಿವಿಧ ಕಾರ್ಯಕ್ರಮಕ್ಕೆ ಎರಡು ಸಾವಿರ ಕೋಟಿದಲ್ಲಿ ಇವತ್ತು ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ದಾರೆ ಬಿ ಜೆ ಪಿ ಸ್ನೇಹಿತರು ಹೇಳ್ತಾ ಇರ್ತಾರೆ ಈ ಗ್ಯಾರಂಟಿಗಳ ಕೊಟ್ಟು ಈಗ ಸರ್ಕಾರ ದಿವಾಲಿ ಆಗಿದೆ ಅಂತ ನಾನು ಬಿ ಜೆ ಪಿ ಸ್ನೇಹಿತರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಎರಡು ವರ್ಷದ ಎರಡು ತಿಂಗಳಲ್ಲಿ ನನ್ನ ಅನಿಸಿಕೆ ಎಲ್ಲ ಜಿಲ್ಲೆಗೆ ನನ್ನ ಸೇರಿ ನಾನು ಬಳ್ಳಾರಿ ಜಿಲ್ಲೆಯಲ್ಲೂ ಮೂರು ತಿಂಗಳ ಹಿಂದೆ ಸಾವಿರದ ಒಂಬೈನೂರ ಕೋಟಿ ರೂಪಾಯಿನ ಗುದ್ಲಿ ಪೂಜನ ಹಮ್ಮಿಕೊಂಡಿದ್ರು ಅದ್ರ ಮೈಸೂರಲ್ಲಿ ಹೋದ್ ತಿಂಗಳಲ್ಲಿ ಎರಡು ತಿಂಗಳ ಹಿಂದೆ ಮೈಸೂರಲ್ಲಿ ಸಾವಿರದ ಐನೂರು ಕೋಟಿ ಗುದ್ಲೆ ಪೂಜೆನ ಹಮ್ಮಿಕೊಂಡಿದ್ರು ಈಚೀಚೆಗೆ ಹೋದ ತಿಂಗಳಲ್ಲಿ ಕೊನೆಯಲ್ಲಿ ಅನ್ಸಿಕೆ ಗುಲ್ಬರ್ಗಾದಲ್ಲಿ ಸಾವಿರದ ಇನ್ನೂರು ಕೋಟಿಯನ್ನ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ರು ಇಡೀ ರಾಜ್ಯದಲ್ಲಿ ಪ್ರತಿ ತಿಂಗಳಲ್ಲಿ ಎರಡು ತಿಂಗಳು ಎರಡು ಜಿಲ್ಲೆಗೆ ಮಾತ್ರ ಕುಸುಮಾನೆ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ತಮಗೆಲ್ಲ ಹೆಚ್ಚಾಗಿ ನಾನು ಮಾತಾಡೋಕೆ ಹೋಗಲ್ಲ ತಮಗೆಲ್ಲ ಕಾತ್ರದಿಂದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾತು ಕೇಳಬೇಕಂತ ಕಾಯ್ತಾ ಇದ್ದೀರಾ ಐದು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಏನಕ್ಕೆಂದರೆ ಈ ಭಾಳ ಭಾಳ ಕಡಿಮೆ ಈ ಥರ ಜನಸಾಗರದಲ್ಲಿ ನಮ್ಗೆ ಅವಕಾಶ ಮಾಡ ಮಾತಾಡೋಕೆ ಅವಕಾಶ ಸಿಕ್ಕಿರದೆ ನಮ್ಮ ಸೌಭಾಗ್ಯ ಅನಿಸ್ತಾ ಇದೆ ತಮಗೆಲ್ಲ ಇದ್ದಂಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಚುನಾವಣೆಗಿಂತ ಮುಂಚೆ ಐದು ಗ್ಯಾರಂಟಿಯನ್ನು ನಾವು ಘೋಷಣೆ ಮಾಡಿದ್ವಿ ನಮ್ಮ ಸರ್ಕಾರ ಬಂದರೆ ನಾವು ಐದು ಗ್ಯಾರಂಟಿಯನ್ನು ಕೊಡ್ತೀವಂತ ನಾವು ಘೋಷಣೆ ಮಾಡಿದ್ವಿ ಆ ನಿರೀಕ್ಷೆ ಇಟ್ಕೊಂಡು ಜನ ನಂಬಿ ನಮ್ಮ ನೂರ ನಲ್ವತ್ತು ಗೆಟ್ಟಿ ನಮ್ಮ ಸರ್ಕಾರ ಬಂತು ನಮ್ಮ ಸರ್ಕಾರ ಬಂದ ಸರ್ಕಾರ ಬಂದಾದ ಮೇಲೆ ಮನೆ ವಿರೋಧ ಪಕ್ಷದವರು ಏನಂತ ಹೇಳಿದ್ರು ಈ ಗ್ಯಾ ಇದು ಇದು ಗ್ಯಾರಂಟಿಗಳು ಘೋಷಣೆ ಮಾಡಿರೋದು ಬಡ ರಾಜಕೀಯ ಭಾಷಣ ಮಾಡಿದ್ದಾರೆ ಈ ಗ್ಯಾರಂಟಿಗಳು ಕೊಡೋಕ್ಕೆ ಸಾಧ್ಯ ಆಗೋಲ್ಲ ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ ಕನಿಷ್ಠ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಈ ಗ್ಯಾರಂಟಿಗಳು ಲಾಗು ಆಗೋಕ್ಕಾಗಲ್ಲ ಅಂದರು ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಒಂದೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಯನ್ನು ಲಾಗು ಮಾಡಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ ಅದರ ಜೊತೆಯಲ್ಲಿ ಆರನೇ ಗ್ಯಾರಂಟಿ ಅಂತ ನಾನು ಹೇಳ್ತೀನಿ ಚುನಾವಣೆ ಟೈಮಲ್ಲಿ ನಾವು ಘೋಷಣೆ ಮಾಡಿರಲಿಲ್ಲ ಈ ಮನೆಗಳು ಫ್ರೀ ಕೊಡ್ತೀನಿ ಅಂದಮೇಲೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಸ್ಲಂಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಈ ಇನ್ನೂರೈ ಐವತ್ತ್ಮೂರು ಮನೆಗಳು ಶಾಂಕ್ಷನ್ ಮಾಡಿದರು ಅದೇ ಥರ ರಾಜೀವ್ ಗಾಂಧಿ ಏಜ್ ಪಿ ಸ್ಕೀಮ್ ಅಂತ ಹೇಳ್ಬಿಟ್ಟು ನಲ್ವತ್ತೇಳು ಸಾವಿರದ ಎಂಟುನೂರ ಅರುವತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ದವು ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರೂ ಒಂದು ಮನೆ ಸ್ಯಾಂಕ್ಷನ್ ಮಾಡಿಲ್ಲ ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರ ಇತ್ತು ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಕಾರಣ ಅಂದರೆ ಒಂದು ಮನೆ ಕೊಟ್ಟ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಯೋಜನೆ ಯೋಜನಾ ಅಂತಲ್ಲಿಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ ಅದಕ್ಕೆ ಮನೆ ಕಟ್ಟೋಕ್ಕೆ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಒಂದು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಹಿಂದೆ ಹಿಂದೆ ತಗೊಂತಾರೆ ಒಂದು ಲಕ್ಷದ ಮೂವತ್ತೆರಡು ಸಾವಿರ ನಾಮ ವ್ಯವಸ್ಥೆ ಮುಂದೆಯಿಂದ ಕೊಡ್ತಾರೆ ಹಿಂದೆಯಿಂದ ವಾಪಸ್ ತಗೊಂಡಾರೆ ಆ ಕಾರಣಕ್ಕೆ ಮನೆ ಕಟ್ಟಕ್ಕೆ ಸಾಧ್ಯ ಆಗ್ತಾಯಿಲ್ಲ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾ ಇದ್ರು ನಮ್ಮ ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ನಾಲ್ಕು ನಾ ನಾಲ್ಕುವರೆ ಲಕ್ಷ ಬೆನಿಫಿಷರಿ ಕಟ್ಟಬೇಕಾಗಿತ್ತು ಟೋಟಲ್ ಬೆನಿಫಿಷರಿ ಎರಡು ಲಕ್ಷ ಮೂವತ್ತು ಸಾವಿರ ಮನೆಗಳಿಗೆ ಒಮ್ಮ ಒಂಬತ್ತು ಸಾವಿರದ ಐನೂರು ಕೋಟಿ ಕಟ್ಟಬೇಕಾಗಿತ್ತು ಎಂಟು ವರ್ಷದಲ್ಲಿ ಬರೇ ಬೆನಿಫಿಷರಿ ಕಟ್ಟಿರೋದು ಬರೇ ಮುನ್ನೂರ ಕೋಟಿ ಮನೆ ಮುಖ್ಯಮಂತ್ರಿಗಳು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ವಸತಿ ಮಂತ್ರಿ ಮಾದಾದ ಮೇಲೆ ನನ್ನ ಗಮನಕ್ಕೆ ಬಂದಾದ ಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿಗಳು ಹೋಗಿ ಹೇಳೋದು ಏನಕ್ಕೆ ಅಂದರೆ ಗ್ಯಾರಂಟಿಗಳಿಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗೆ ಹೋಗಿ ಹೇಳೋದು ಅಂತ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ಸರ್ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಮಾಡಿದ್ದು ಅದಾದ್ಮೇಲೆ ಒಂದ್ ಮನೆ ಕೊಡಕ್ ಸಾಧ್ಯ ಆಗಿಲ್ಲ ಒಂದ್ ಸ್ಯಾಂಕ್ಷನ್ ಮಾಡಿಲ್ಲ ಜನ ಬೀದಿದಲ್ಲಿದ್ದಾರೆ ಸರ್ ಜನ ನಾಲ್ಕೂವರೆ ಲಕ್ಷ ಕೊಡಕ್ ಸಾಧ್ಯ ಆಗಲ್ಲ ಅಂತ ಮನೆ ಮುಖ್ಯಮಂತ್ರಿಗಳು ನಾಲ್ಕೈದು ಮೀಟಿಂಗ್ ಮಾಡಿಬಿಟ್ಟು ನೀನ್ ಹೇಳ್ತಾರ ಸತ್ಯ ಆಗೋಣ ಬಡವ್ರ ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ ಅದು ಎಷ್ಟು ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ ಆ ದುಡ್ಡು ನಾನು ಕೊಡ್ತೀನಿ ಎರಡು ಸಾವಿರದ ಇಪ್ಪತ್ತಾರು ಒಳಗಡೆ ಈ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡಬೇಕಂತ ಹೋದ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಜನ್ವರಿಯಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಇನ್ನು ಬರೋ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಡೇಟ್ ಕೊಟ್ಟಿದ್ದಾರೆ ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆ ಕೊಡ್ತಾ ಇದ್ದೀನಿ ಏನಕ್ಕೆ ಬಿ ಅವರು ಕೊಡಕ್ಕೆ ಸಾಧ್ಯ ಆಗಿಲ್ಲ ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವ್ರಿಗೆ ಬಡವ್ರ ಬಗ್ಗೆ ಕಾಲೇಜು ಇಲ್ವಾ ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವರು ಬಡವ್ರ ಬಗ್ಗೆ ಕಾಲೇಜು ಇಲ್ವಾ ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವರು ಬಡ ಬಡವ್ರ ಬಗ್ಗೆ ಕಾಲೇಜು ಇಲ್ವಾ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮಾತ್ರ ಬಡೋ ಬಗ್ಗೆ ಕಾಳಜಿ ಅಂತ ನಿಮ್ ಕೇಳಕ್ ಬಯಸ್ತಾ ಇದೀನಿ ಬಿಜೆಪಿ ಅವರಿಗೆ ನನ್ನ ಓಪನ್ ಸವಾಲ್ ಬಿಜೆಪಿಯಲ್ಲಿ ನಾನೇ ಮುಖ್ಯಮಂತ್ರಿ ಮುಂದೆ ನಾನು ಓಪನ್ ಸವಾಲ್ ಆಗ್ತೀನಿ ಅವರಾದಲ್ಲಿ ನಾಲ್ಕು ವರ್ಷದಲ್ಲಿ ಒಂದ್ ಮನೆ ಸ್ಲಂಬೋರ್ಡ್ ಬೋರ್ಡ್ ಕೊಟ್ಟಿದ್ದೆ ರಾಜಕೀಯಿಂದ ಇವತ್ತೇ ನಿರ್ವಹಿ ತಗೊಂತೀನಿ ಸಂಜೆ ಹೋಗಿ ರಾಜ್ಪರಿಗೆ ನನ್ನ ರಾಜೀನಾಮೆಯನ್ನ ಕೊಡ್ತೀನಿ ನಾನು ಓಪನ್ ಸವಾಲ್ ಮನೆ ಅಶೋಕ್ ಅವರೇ ಪ್ರತಿ ಸಲ ಮಾಧ್ಯಮದಲ್ಲಿ ಮಾತಾಡ್ತಿರೋದು ತಾಕತ್ತು ದಮ್ಮಿ ಈಗ ನಾನು ಕೇಳ್ತೀನಿ ನಾನು ವಸತಿ ಮಂತ್ರಿ ಆಗಿ ಕೇಳ್ತಾ ಇದ್ರಿ ನಿಮ್ ತಾಕತ್ತು ದಮ್ಮಿದ್ರೆ ಇದು ಸಾಬೀತ್ಪಡಿಸಿ ಒಂದ್ ಬಿಜೆಪಿ ಬಿಜೆಪಿಯವ್ರು ಕೊಟ್ಟಿದ್ರೆ ನಾನು ರಾಜಕೀಯ ನಿರೋಧಿ ತಗೊಂಡಿನಿ ಇವತ್ತು ಸಂಜೆನೆ ಹೋಗಿ ರಾಜ್ಪಾಲರಿಗೆ ನಾನು ರಾಜೀನಾಮೆ ಕೊಡ್ತೀನಿ ಈ ಮಾತನ್ನ ಮನೆ ಮುಖ್ಯಮಂತ್ರಿ ಮುಂದೆ ಹೇಳ್ತಾ ಇರೋದು ಏನಿಗೆ ಬರೋ ಬಡವ್ರ ಬಗ್ಗೆ ಸಿದ್ದರಾಮಯ್ಯ ಮಾತ್ರ ಕಾಲೇಜಿನ ರೀ ಏನ್ರಿ ಮಾಡಿದೀರ ಯಾವತ್ತನ ಬಿ ಜೆ ಅವರು ಯಾವ ಕಾಂಗ್ರೆಸ್ ಪಕ್ಷದ ಇತಿಹಾಸ ತಂದು ನೋಡಿ ನೀವು ಕಾಂಗ್ರೆಸ್ ಪಕ್ಷ ಯಾವಾಗ ಚುನಾವಣೆ ಬರ್ತದೆ ಜನಗಳು ಮುಂದೆ ಹೋದ್ರೆ ಸಾಧನೆ ತೋರಿಸಿ ಮತ ಕೇಳ್ತಾರೆ ನಾವು ಹಿಂಗ್ ಮಾಡಿದೀವಿ ಮುಂದೆ ನಮ್ ಸರ್ಕಾರ ಬಂದ್ರೆ ಹಿಂಗೆ ಮಾಡ್ತೀವಂತ ಯಾವತ್ತನ ಬಿ ಜೆ ಅವರು ಸಾಧನೆ ಹೇಳಿದಾರ ಬರೀ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಸಾಧನೆ ಸೊನ್ನೆ ಇದೇ ಪ್ರಧಾನ ಮಂತ್ರಿಗಳು ಹದಿನೈದು ಸಾವಿರ ಎಲ್ಲ ಅಕೌಂಟಲ್ ಹಾಕ್ತೀರಂದ್ರಿ ಒಂದ್ ಹತ್ತು ರೂಪಾಯಿಯವನ್ನ ಅಕೌಂಟಲ್ಲಿ ಹಾಕಕ್ಕೆ ಸಾಧ್ಯ ಆಗಿಲ್ಲ ಹೇಳ್ರಿ ಸಾಧ್ ಹೇಳಿ ನೀವು ಬರೇ ಹಿಂದೂ ಮುಸಲ್ಮಾನ್ ಆಮೇಲೆ ಮನೆ ಮುಖ್ಯಮಂತ್ರಿ ಬರೇ ಯತ್ನಾಲ್ ಎರ ಬಯಸ್ತಾ ಇದ್ದೀನಿ ನಮ್ಮ ಸಮಾಜದಲ್ಲಿ ಇವತ್ತೇನು ಹಿಂದೂ ಮುಸಲ್ಮಾನ್ ಅಂತ ಬಿಜೆಪಿ ಹೇಳ್ತಾರೆ ನಮ್ಮ ಮುಸ್ಲಿಂ ಸಂಬಂಧ ಧರ್ಮದಲ್ಲಿ ಯಾವತ್ತು ಜಾತಿ ಭೇದ ಮಾಡಕ್ ನಮ್ಮ ಸಮಾಜ ಮುಸ್ಲಿಂ ಧರ್ಮದಲ್ಲಿ ಹೇಳಿಲ್ಲ ಮಸಬ್ ನಹಿ ಸಿಕ್ಕಾತ ಆಪಸ್ ಮೇ ಬೈರತ್ನ ಹಿಂದಿ ಹೇ ಹಮ್ ಹಿಂದೂಸ್ತಾನ್ ಅಮರ ಸಾರೇ ಜಾ ಚಾ ಹಿಂದೂಸ್ತಾನ್ ಅಮರ ನಮ್ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಡ್ ಬಿಜೆಪಿ ರಂಗಲ್ಲ ಇದೇ ಮಾನ್ಯ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದ್ಮೂರಲ್ಲಿ ಮುಖ್ಯಮಂತ್ರಿ ಆಗಿದ್ರು ಮದ್ವೆ ಬಾರಿ ಜನ ಬಹಳ ನಿರೀಕ್ಷೆ ಇಟ್ಟಿದ್ರು ಎರಡ್ ಸಾವಿರದ ಎಂಟಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ನೋಡಾಗಿದೆ ಬಿ ಜನತಾದಳ ಸರ್ಕಾರ ನೋಡಾಗಿದೆ ಈ ಬಿಜೆಪಿ ಸರ್ಕಾರ ಇವರಿಬ್ಬರಿಗಿಂತ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಬಹುದಂತ ಜನ ನಿರೀಕ್ಷೆ ಇಟ್ಟು ಎರಡ್ ಸಾವಿರದ ಎಂಟಲ್ಲಿ ಯಾವತ್ತು ಬಿಜೆಪಿ ಇದುವರೆಗೂನು ಇದುವರೆಗೂನು ಬಿಜೆಪಿಗೆ ಕರ್ನಾಟಕ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ ಮ್ಯಾಂಡೇಟ್ ಕೊಟ್ಟಿಲ್ಲ ಎರಡ್ ಸಾವಿರದ ಹತ್ತಲ್ಲಿ ಕುಮಾರಸ್ವಾಮಿ ಅಧಿಕಾರ ಕೊಟ್ಟಿಲ್ಲ ಅಂತ ಕಾರಣಕ್ಕೆ ನೂರ ಹತ್ತು ಸೀಟ್ ಬಂತು ಆಪರೇಷನ್ ಕಮಲ ಮಾಡಿ ಸರ್ಕಾರ ಮಾಡಿದ್ರು ಜನ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಈ ಬಿಜೆಪಿ ಯಡಿಯೂರಪ್ಪ ಅವರು ಒಳ್ಳೆ ಸರ್ಕಾರ ಕೊಡಬಹುದಂತ ಇದೇ ಯಡಿಯೂರಪ್ಪ ಅವರು ಕೌನ್ಸಿಲ್ ಉಗ್ರಪ್ಪ ಅವರು ಒಂದು ಪ್ರಶ್ನೆ ಕೇಳ್ತಾರೆ ಸಾರ್ ರೈತರ ಕಷ್ಟದಲ್ಲಿದ್ದಾರೆ ರೈತರು ಸಾಲನ ಮನ್ನಾ ಮಾಡಿ ಅಂತದಕ್ಕೆ ಏನಾದ್ರು ಇದೆ ಯಡಿಯೂರಪ್ಪ ಅವರು ರೈತರು ಸಾಲ ಮನ್ನಾ ಮಾಡಕ್ಕಾಗಲ್ಲ ನಂತ ಪ್ರಿಂಟಿಂಗ್ ಮಿಷಿನ್ ನೋಟಿಲ್ಲ ಅಂದ್ರು ಇವ್ರ ಬಡವ್ರ ಬಗ್ಗೆ ಕಾಲೇಜಿನ ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದ್ಮೂರಲ್ಲಿ ಮುಖ್ಯಮಂತ್ರಿ ಆದ್ರು ಒಂಬತ್ ಸಾವಿರ ಕೋಟಿಯನ್ನ ರೈತರ ಸಾಲ ನಮ್ಮನ್ನ ಮಾಡಿದ್ರು ಅದು ಯಾವ ಮಿಷನ್ ಇಟ್ಟಿದ್ದು ಸಿದ್ದರಾಮಯ್ಯ ಅವರು ದಯ ಮಾಡಿದೆಲ್ಲ ಅರ್ಥ ಮಾಡಬೇಕ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಈ ಪರೇ ಮಾತು ಬಿಜೆಪಿಯವ್ರೇ ಸುಳ್ಳು ಮಾತು ಸುಳ್ಳು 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 ಎಲ್ಲ ಹುಟ್ಟಿದ್ರು ಅಂದ್ರೆ ಅವ್ರ ಮನೆಯಿಂದಲೇ ಚಾಲನೆ ಆಗಿರೋದು ಬಿಜೆಪಿಯವ್ರ ಮನೆಯಿಂದಲೇ ಸುಳ್ಳು ಚಾಲನೆ ಆಗಿರೋದು ದಯ ಮಾಡಿ ಅವ್ರು ನನ್ನ ನಮ್ಮಕ್ ಹೋಗ್ಬೇಡಿ ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ ಎಲ್ಲ ಸಮಾಜವರ್ಗೂ ಅವ್ರಿಗೂ ಯಾವ್ದಾದ್ರು ಪಕ್ಷ ಆಗ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಬೇಕಾಗಿದೆ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು ಈ ಗ್ಯಾರಂಟಿಗಳು ಅಲ್ಲಿ ಇಷ್ಟೆಲ್ಲ ಯೋಜನೆಯನ್ನು ಕೊಡ್ತಾ ಇದ್ದ ತಾವೆಲ್ಲ ಅರ್ಥ ಮಾಡಬೇಕು ಇದೇ ಬಿಜೆಪಿ ಅವ್ರಗೊಂಡು ಮಾತು ಕೇಳಕ್ಕೆ ಬಯಸ್ತಾ ಇದನ್ನು ದಯಮಾಡಿ ಐದು ನಿಮಿಷ ಹೆಚ್ಚಾಗ್ ತಗೊಂಡಿದ್ದೀನಿ ದಯಮಾಡಿ ತಪ್ಪಾಗಿ ಭಾವಿಸ್ಬಾರ್ದು ಏನಕ್ಕೆ ಅಂದ್ರೆ ಈ ವಿಚಾರಗಳು ಎಲ್ಲಿ ಬೆಳ್ಳೇಬೇಕಾಗ್ತದೆ ಇಂಥ ವಿಗೇದಿ ಅವಕಾಶ ನಮ್ಗೆ ಸಿಕ್ಕಲ್ಲ ನಮ್ಗೆ ಇದೇ ಸಿದ್ದರಾಮಯ್ಯ ಅವರು ಸಾವಿರದ ಹದಿನಾರಲ್ಲಿ ಬೆಂಗ್ಳೂರಲ್ಲಿ ನೋಡಿರಬಹುದು ಬೆಂಗಳೂರು ಸಿಟಿ ಹೆಂಗಂತ ಅಲ್ಲಿ ಆಟೋ ಚಾಲಕರು ಬೀದಿ ವ್ಯಾಪಾರ ಮಾಡೋರು ಬಹಳ ಜನ ಇದ್ದಾರೆ ಅವ್ರಿಗೂ ಒಂದು ಸ್ವಂತ ಮನೆ ಆಗಲಿ ಅಂತ ಸಿದ್ದರಾಮಯ್ಯ ಸಾವಿರದ ಮೂರು ಎಕರೆ ಜಾಗ ಕೊಟ್ಟರು ಎಷ್ಟು ಸಾವಿರದ ಇಪ್ಪತ್ತ್ಮೂರು ಎಕರೆ ಜಾಗ ಕೊಟ್ಟರು ಅವ್ರಿಗೆ ಕಡಿಮೆ ಇದ್ದಲ್ಲಿ ಒಂದು ಮನೆ ಮಾಡಿಕೊಡ್ಬೇಕು ಆಟೋ ಚಾಲಕರು ಇದ್ದಾರೆ ಬೀದಿ ವ್ಯಾಪಾರ ಮಾಡೋರು ಅಂತ ಹೇಳ್ಬಿಟ್ಟು ಆರು ಸಾವಿರ ನಾನು ನಿಗದಿ ಮಾಡಿದ್ರು ಎಷ್ಟು ಆರು ಲಕ್ಷಕ್ಕೆ ನಿಗದಿ ಮಾಡಿ ಒಂದು ಮನೆ ಆಗ್ಬೇಕು ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಬರ್ತದೆ ರಾಜ್ಯ ಸರ್ಕಾರದಿಂದ ಎರಡು ಲಕ್ಷ ಎಸ್ ಸಿ ಎಸ್ ಟಿ ಕೊಡ್ತೀವಿ ಬರೀ ಎರಡೂವರೆ ಲಕ್ಷ ಕೊಟ್ಟರೆ ಅವ್ರಿಗೆ ಮನೆ ಆಗ್ತದೆ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸ್ಕೀಮ್ ಅನ್ನು ತಂದ್ರು ಎರಡ್ ಸಾವಿರದ ಹದಿನಾರಲ್ಲಿ ಇದೇ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಹದಿನೆಂಟಲ್ಲಿ ಬಿ ಜೆ ಸರ್ಕಾರ ಬಂತು ಬಿಜೆಪಿ ಸರ್ಕಾರ ಬಂದ ಬಿಜೆಪಿ ಸರ್ಕಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ರಿವ್ಯೂ ಮಾಡಿ ರಿವ್ಯೂ ಮಾಡಿಬಿಟ್ಟು ಬಿಜೆಪಿ ಅವ್ರಿದ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ತಾ ಬಡವ್ರ ಬಗ್ಗೆ ಎಷ್ಟು ಕಾಲೇಜಿ ಇಟ್ಕೊಂಡಿದ್ದೀರಿ ಅಂತ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಇದೇ ಬಸವರಾಜ ಬೊಮ್ಮಾಯಿ ಅವರು ಏನ್ ಸಿದ್ದರಾಮಯ್ಯ ಸಾಹೇಬರು ಆರು ಲಕ್ಷ ನಿಧಿ ಮಾಡಿದ್ರು ಇದೇ ಬಿ ಜೆ ಅವರು ಬಸವರಾಜ ಬೊಮ್ಮಾಯಿ ಬಂದು ಅದಕ್ಕೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ರು ಡಬಲ್ ಮಾಡಿಬಿಟ್ರು ಡಬಲ್ ಅಮೌಂಟ್ ಮಾಡಿಬಿಟ್ರು ಎಲ್ಲಿಂದ ಬಡವರು ಕೊಡಕ್ಕೆ ಸಾಧ್ಯ ಮನೆ ತಿರ್ಗಾ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ನಾನು ಆರು ಲಕ್ಷಕ್ಕೆ ಮನೆ ಅಂತ ಫಿಕ್ಸ್ ಮಾಡಿದ್ರು ಇವ್ರು ಬಿಜೆಪಿ ಅವರು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ದಾರೆ ಬಡವರು ಹೆಂಗ್ ಕೊಡಕ್ ಸಾಧ್ಯ ಅಂತ ಹೇಳ್ಬಿಟ್ಟು ಒಂದ್ ಲಕ್ಷ ನಾ ನಾನ್ ಕೊಡ್ತೀನಿ ನಮ್ಮ ಮನೆ ಸಿದ್ದರಾಮಯ್ಯ ಅವರು ಕಡಿಮೆ ಮಾಡಿದ್ರು ಅದಾದ್ಮೇಲೆ ತಮಗೆಲ್ಲ ಗೊತ್ತಾಯ್ತಂಗೆ ಐದು ಲಕ್ಷ ಬ್ಯಾಂಕ್ ಅಲ್ಲಿ ಲೋನ್ ತಗೊಳ್ಬೇಕು ಸಿಬಿಲ್ ಇರಲ್ಲ ಬಡೂರ್ದು ಯಾವ್ದೋ ಒಂದು ವೆಹಿಕಲ್ ಗೆಡ್ ಲೋನ್ ತಗೊಂಡಿರ್ತಾರೆ ಮತ್ತೊಂದ್ಗೆ ಲೋನ್ ತಗೊಂಡಿರ್ತಾರೆ ಸಣ್ಣ ಪುಟ್ಟ ರೀಪೇಂಟ್ ಮಾಡಕ್ ಆಗಿಲ್ಲ ಅಂದ್ರೆ ಅವ್ರು ಸಿಬಿಲ್ ಇರಲ್ಲ ಯಾವ ನ್ಯಾಷನಲ್ ಬ್ಯಾಂಕ್ ಮುಂದೆ ಬಂದಿಲ್ಲ ಲೋನ್ ಕೊಡಕ್ಕೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ಬಂತಿದ್ದು ಯಾವ ಬ್ಯಾಂಕು ಮುಂದೆ ಅಂತ ಕ್ಯಾಬಿನೆಟ್ ಅಂತಂದು ಆ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಲೋನ್ ತಂದು ಆ ಮನೆಗಳು ಕೊಡಬೇಕು ನೀನು ಆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಪ್ರೈವೇಟ್ ಬ್ಯಾಂಕಲ್ಲಿ ಎಷ್ಟು ಇಂಟ್ರೆಸ್ಟ್ ಜಾಸ್ತಿ ಆಗ್ತದೆ ಅದು ಸರ್ಕಾರ ವತಿಯಿಂದ ಕೊಡ್ತೀನಂತ ಸಾವಿರದ ಆರ್ನೂರು ಕೋಟಿ ರೂಪಾಯಿ ನಾನು ಅಂತ ಮನೆ ಸಿದ್ದರಾಮಯ್ಯ ಮಾಡಿದೆಲ್ಲ ಅರ್ಥ ಮಾಡ್ಕೊಂಡು ಈ ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ ಜೊತೆ ಹೋಗ್ತಾರೆ ಹೋಗ್ತಾರಂದ್ರೆ ಅದು ಕಾಂಗ್ರೆಸ್ ಪಕ್ಷ ದಯಮಾಡಿ ಜಾಸ್ತಿ ಸಮಯಾನ ತಗೊಂಡಿದ್ದೀನಿ ದಯಮಾಡಿ ತಪ್ಪಾಗಿ ತಿಳ್ಕೊಂಡು ನಿನ್ನ ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನಾನು ಮಾರ್ಕ್ಸ್ ಮುಗಿಸ್ತೀನಿ जय हिंद जय कर्नाटका जय कांग्रेस